ವೀಕ್ಷಕರಿಗೆ ನಮಸ್ಕಾರ. ಇದು ಪಂಪಕವಿಯ ವಿಕ್ರಮಾರ್ಜುನ ವಿಜಯಂ ಕಾವ್ಯದ ಚತುರ್ಥಾಶ್ವಾಸದ 80ನೆಯ ಪದ್ಯದ ಬಳಿಕದ ಒಂದು ವಚನ. ಅದು ಹೀಗಿದೆ. ಆಗಳಾರುಂ ಋತುಗಳ ಪೂಗಳನೊಂದು ಮಾಡಿ ಪೂವಿನಂಬಗಳಂ ಪಣ್ಣಲೆಂದು ಕಾಮದೇವಂ ಮಾಡಿದೋಜನ ಸಾಲಯಂ ಇರ್ಪಂತಿರ್ದ ಪೂವಿನ ಸಂತೆಯೊಳು ವಸಂತ ಕಾಂತೆಯರಂತೆ. ಇದನ್ನು ಬಿಡಿಸಿ ಹೀಗೆ ಓದಬಹುದು. ಆಗಳ್ ಆರು ಋತುಗಳ ಪೂಗಳಂ ಒಂದು ಮಾಡಿ ಪೂವಿನಂಬುಗಳಂ ಪಣ್ಣಲೆಂದು ಕಾಮದೇವಂ ಮಾಡಿದ ಓಜನ ಸಾಲೆ ಇರ್ಪ ಅಂತೆ ಇರ್ದ ಪೂವಿನ ಸಂತೆಯಳು ವಸಂತಕಾಂತೆಯರಂತೆ. ಇದರ ವಿವರಣೆ ಹೀಗಿದೆ. ಆಗಳು ಆಗ ಆರು ಋತುಗಳ ಪೂಗಳಂ ಒಂದು ಮಾಡಿ, ನಾಲ್ಕು ಋತುಗಳ ಅಂದರೆ ವಸಂತ ಋತು, ಬೇಸಿಗೆ, ಆಮೇಲೆ ಮಳೆಗಾಲ, ಈ ಆರು ಋತುಗಳಲ್ಲಿ ಬರುವಂತಹ ಹೂಗಳನ್ನು, ಆರು ಋತುಗಳ ಹೂಗಳನ್ನು ಒಂದು ಮಾಡಿ, ಒಂದೇ ಮಾಡಿ, ಹೂವಿನಮ್ಮುಗಳ ಪಣ್ಣಲೆಂದು ಅಂದರೆ ಹೂವಿನ ಬಾಣಗಳನ್ನು ತಯಾರಿಸಲೆಂದು ಕಾಮದೇವಂ ಮಾಡಿದ, ಮನ್ಮಥನು ಮಾಡಿದ ಶಾಲೆ ಎಂತಿರ್ಪ ಹೂವಿನ ಸಂತೆಯಳು, ಹೂವಿನ ಒಂದು ಸಂತೆ ಇತ್ತಂತೆ. ಆ ಸಂತೆ ಹೇಗಿತ್ತು? ಆರು ಋತುಗಳ ಹೂವಲ್ಲಿ ಬರುವಂತಹ ಹೂಗಳನ್ನು ಒಂದು ಮಾಡಿ ತನ್ನ ಬಾಣವನ್ನು ಸಿದ್ಧ ಮಾಡಲೆಂದು ಒಂದು ಬಾಣದ ಶಾಲೆಯನ್ನು ಮನ್ಮಥನು ಸಿದ್ಧಪಡಿಸಿರುವನೋ ಎಂಬಂತೆ ಒಂದು ಹೂವಿನ ಸಂತೆ ಇತ್ತಂತೆ. ಆ ಸಂತೆಯಲ್ಲಿ ವಸಂತಕಾಂತೆಯರಂತೆ, ವಸಂತ ಋತುವಿನಲ್ಲಿ ವಸಂತ ಋತುಗಳೇ ಕಾಂತೆಯರಾದರೋ ಎನ್ನುವ ಹಾಗೆ ಕೆಲವರು ಇದ್ದರಂತೆ, ಕೆಲವು ಹೆಣ್ಣು ಮಕ್ಕಳು ಇದ್ದಾರಂತೆ. ಅವರು ಹೇಗಿದ್ದರು ಎನ್ನುವುದನ್ನು Pampa 81ನೆಯ ಪದ್ಯದಲ್ಲಿ ವರ್ಣಿಸ್ತಾನೆ.